ಎರಡು ದಿನಗಳ ಫಿಜಿ ಪ್ರವಾಸ ಕೈಗೊಂಡಿರುವ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಫಿಜಿ ಅಧ್ಯಕ್ಷರಿಂದ ಅತ್ಯುನ್ನತ ಗೌರವ Companion of the Order of Fiji ಸಂದಿದೆ.
फिजी गणराज्यस्य सैन्यबलेन
ಮೊದಲಿಗೆ ರಾಷ್ಟ್ರಪತಿ ಅವರಿಗೆ ಫಿಜಿ ಮಿಲಿಟರಿ ಪಡೆ ಸಾಂಪ್ರದಾಯಿಕ ಸ್ವಾಗತ ನೀಡಿತು.
सर्वोच्च नागरिक सम्मान the Companion of the Order of
ಬಳಿಕ ಪ್ರಧಾನಿ ಸಿತಿವೇನಿ ರೆಬೆಕೋ ಅವರ ಸಮಕ್ಷಮದಲ್ಲಿ ರಾಷ್ಟ್ರಪತಿಗಳಿಗೆ ಅಧ್ಯಕ್ಷ ವಿಲಿಯಂ ಕಟೋನಿವರೆ ಅವರಿಂದ ಅತ್ಯುನ್ನತ ಗೌರವ ಪ್ರದಾನ ಮಾಡಲಾಯಿತು.
Fiji में राष्ट्रपति विलियम।
ಉಭಯ ದೇಶಗಳ ನಡುವಿನ ರಾಜತಾಂತ್ರಿಕ ಸಂಬಂಧಕ್ಕೆ ಎಪ್ಪತ್ತೈದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಫಿಜಿ ಸಂತ್ರಸ್ತರನ್ನು ಉದ್ದೇಶಿಸಿ ಮಾತನಾ ಫಿಜಿ ಸಂಸತ್ತನ್ನು ಉದ್ದೇಶಿಸಿ ಮಾತನಾಡಿದರು.
सहयोगः अनया प्रशस्तः। देशयोः ऐतिहासिकसम्बन्धाः च।
अपने नागरिकों के
ರಾಷ್ಟ್ರಪತಿ ಅವರು ಉಭಯ ದೇಶಗಳ ನಡುವಿನ ಸಂಬಂಧದ ಬಗ್ಗೆ ಪ್ರಸ್ತಾಪಿಸಿದರು ಮತ್ತು ಲಸಿಕೆ ಮೈತ್ರಿ ಉಪಕ್ರಮದಡಿ ಕೋವಿಡ್ ಹತ್ತೊಂಬತ್ತು ಬಿಕ್ಕಟ್ಟಿನ ಸಂದರ್ಭದಲ್ಲಿ ಫಿಜಿ ಸರ್ಕಾರಕ್ಕೆ ಭಾರತ ಮಾಡಿದ ನೆರವನ್ನು ಸ್ಮರಿಸಿದರು.
करते हुए हमने जो भी और जहां भी आवश्यकता हुई मानवता की भलाई के लिए अपने कैपेसिटी और एक्सपर्टाइज का उपयोग किया।
ಆದಿತ್ಯ ಎಲ್ ಒನ್ ಮಿಷನ್ಗೆ ಫಿಜಿ ಸರ್ಕಾರ ನೀಡಿದ ಬೆಂಬಲಕ್ಕೆ ಧನ್ಯವಾದ ಸಲ್ಲಿಸಿದ ರಾಷ್ಟ್ರಪತಿ ಅವರು ಹವಾಮಾನ ನ್ಯಾಯಕ್ಕಾಗಿ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳ ಆತಂಕಗಳನ್ನು ಜಾಗತಿಕ ದಕ್ಷಿಣದ ಧ್ವನಿಯಾಗಿ ಭಾರತ ಪ್ರಸ್ತಾಪಿಸಿರುವ ಪ್ರಾಮುಖ್ಯತೆಯನ್ನು ಬಲವಾಗಿ ಪ್ರತಿಪಾದಿಸಿದರು.
इसे कोविड नाइन्टीन महामारी के दौरान देखा गया। अपने अग्रणी ड्रग्स एंड फार्मास्यूटिकल्स इंडस्ट्री का उपयोग करते हुए भारत ने फिजी सहित दुनिया भर के एक सौ से अधिक देशों में एक सौ साठ मिलियन से अधिक कोविड वैक्सीन पहुंचाने के लिए वैक्सीन मैत्र नामक एक अद्वितीय पहल शुरू किए हैं। जैसे जैसे एक सक्षम और संवेदनशील भारत उभर रहा है, हमने वैश्विक मंच पर प्रमुख लीडरशिप रोल्स निभाए हैं। पहले साल हमारी जी ट्वेंटी प्रेसिडेंसी की ऐतिहासिक सफलता ने प्रदर्शित किया कि भारत की इंक्लूसिव, डिसिसिव, एम्बिशियस और एक्शन ओरिएंटेड लीडरशिप दुनिया के लिए क्या कर सकता है।
ಈ ಮಧ್ಯೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮತ್ತು ಫಿಜಿ ಪ್ರಧಾನಿ ಸಿತಿವೇನಿ ರೆಬೆಕೋ ಅವರ ಸಮಕ್ಷಮದಲ್ಲಿ ಎರಡೂ ದೇಶಗಳ ಅಧಿಕಾರಿಗಳು ನೂರು ಹಾಸಿಗೆಗಳ ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಆಸ್ಪತ್ರೆ ನಿರ್ಮಾಣ ಸಂಬಂಧದ ದಾಖಲೆ ಪತ್ರಗಳನ್ನು ವಿನಿಮಯ ಮಾಡಿಕೊಂಡರು. ಅಲ್ಲದೆ ಸುವಾದಲ್ಲಿರುವ ಫಿಜಿ ರಾಷ್ಟ್ರೀಯ ಯುದ್ಧ ಸ್ಮಾರಕಕ್ಕೆ ಭೇಟಿ ನೀಡಿ ಶ್ರದ್ಧಾಂಜಲಿ ಸಲ್ಲಿಸಿದರು.